You are watching T V forty-six News Kannada.
ಯಾರಿಗೂ ಯಾವುದೂ ಶಾಶ್ವತವಲ್ಲ, ಆದರೆ ಮಾಡಿದ ಒಳ್ಳೆಯ ಕೆಲಸಗಳು ಮಾತ್ರ ಶಾಶ್ವತವಾಗಿ ಉಳಿಯುತ್ತದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಇತ್ತೀಚಿನ ಚನ್ನಕೇಶವ ದಾಸೋಹ ಭವನದಲ್ಲಿ ಆಯೋಜಿಸಿದ್ದ ತಹಶೀಲ್ದಾರ್ ಎಂ ಮಮತಾ ಅವರು ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಸರ್ಕಾರಿ ಕೆಲಸ ಸಮಾಜದ ಸೇವೆ ಮಾಡಲು ಉತ್ತಮ ವೇದಿಕೆಯಾಗಿದೆ. ಅಧಿಕಾರಿಗಳು ಭ್ರಷ್ಟಾಚಾರ ಮುಕ್ತರಾಗಿ ಕೆಲಸ ಮಾಡಿದರೆ ದೇಶದ ಅಭಿವೃದ್ಧಿಗೆ ಪೂರಕವಾಗುವುದರ ಜೊತೆಗೆ ಜನಸಾಮಾನ್ಯರಿಗೆ ಸಹಾಯವಾಗುತ್ತದೆ. ಈ ನಿಟ್ಟಿನಲ್ಲಿ ಬೇಲೂರಿನ ದಕ್ಷ ಆಡಳಿತಾಧಿಕಾರಿ ಎಂ ಮಮತಾರವರು ಉತ್ತಮ ಕೆಲಸ ಮಾಡಿದ್ದಾರೆ. ಮುಂದೆ ಇವರು ಹಲವಾರು ಕ್ಷೇತ್ರಗಳಲ್ಲಿ ಮುಂದುವರೆದು ಪ್ರಾಮಾಣಿಕ ಸೇವೆ ಸಲ್ಲಿಸಲಿ ಹಾಗೂ ಉನ್ನತ ಹುದ್ದೆ ಸಿಗಲಿ ಎಂದು ಹಾರೈಸಿದರು.
ಏನು ಕರೆಸಿದ್ದು ಉದ್ದೇಶ ನಿನ್ನೆವರೆಗೂ ಏನು ಮಾಡಿದಾರೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಪ್ರಸ್ತಾವನೆಗೆ ಹೋಗೋದಿಲ್ಲ. ಬಟ್ ಇವತ್ತಿನಿಂದ ಈ ಕ್ಷೇತ್ರ ಭ್ರಷ್ಟಾಚಾರ ರಹಿತವಾದಂಥ ಕ್ಷೇತ್ರ ಆಗಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟೆ. ಅದಕ್ಕನುಗುಣವಾಗಿ ಅವರು ಅವತ್ತಿಗೆ ಅವರ ಎಲ್ಲ ಇದನ್ನ ಇದು ಮಾಡಿ ಅವತ್ತಿನಿಂದ ನನ್ನ ಜೊತೆ ಕೈ ಜೋಡಿಸಿದ್ರು. ಇಲ್ಲ, ನಾನು ಸಹ ಭ್ರಷ್ಟಾಚಾರ ರಹಿತವಾದಂಥ ಆಡಳಿತ ಕೊಡಬೇಕು ಅಂತ ಉದ್ದೇಶ ಇದೆ ಸರ್, ಖಂಡಿತ ಕೊಡ್ತೀವಿ ಅಂತಕ್ಕಂಥದ್ದನ್ನು ಅವ್ರಿಗೆ ತುಂಬ ಮೆಚುರಿಟಿ ಇತ್ತು. ಶಾಸಕಾಂಗಕ್ಕೆ ಏನು ಗೌರವ ಕೊಡಬೇಕು, ನ್ಯಾಯಾಂಗಕ್ಕೆ ಏನು ಗೌರವ ಕೊಡಬೇಕು, ಅವರ ಮೇಲಧಿಕಾರಿಗಳಿಗೆ ಏನು ಗೌರವ ಕೊಡಬೇಕು ಅಂತಕ್ಕಂಥದ್ದನ್ನು ಪರಿಪೂರ್ಣವಾಗಿ ಮಾಡ್ಕೊಂಬಂದರು.
ನಂತರ ಮಾತನಾಡಿದ ಕದಳಿ ವೇದಿಕೆ ಜಿಲ್ಲಾ ಘಟಕದ ಅಧ್ಯಕ್ಷೆ ತೀರ್ಥಕುಮಾರಿ, ಹುಟ್ಟುವಾಗ ನಾವು ಏನನ್ನೂ ತರುವುದಿಲ್ಲ, ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ. ಕೆಲಸಗಳನ್ನು ಮಾಡಲು ಸಿಕ್ಕ ಅವಕಾಶಗಳನ್ನು ಬಳಸಿಕೊಂಡು ಸಮಾಜಕ್ಕೆ ತನ್ನ ಕೈಲಾದ ಕೊಡುಗೆ ನೀಡಬೇಕು. ತಾಲೂಕು ಕಚೇರಿಯಲ್ಲಿ ಯಾರಾದರೂ ಸಮಸ್ಯೆ ಹೇಳಿಕೊಂಡು ಬಂದಾಗ ತಕ್ಷಣವೇ ಸ್ಪಂದಿಸುವ ನಮ್ಮ ತಹಶೀಲ್ದಾರ್ ಎಂ ಮಮತನವರ ಕಾರ್ಯವೈಖರಿ ನಿಜಕ್ಕೂ ಶ್ಲಾಘನೀಯ ಎಂದರು.
ಸಹ ಪೌರ ಸನ್ಮಾನ ಅಂತ ಮಾಡಿದ್ವಿ. ಅವತ್ತು ನಾನು ಮೇಡಮ್ ಬಗ್ಗೆ ಮಾತಾಡಿದ್ದೀನಿ, ಮತ್ತೆ ಅದೇ ರಿಪೀಟ್ ಮಾಡಬೇಕಾಗುತ್ತೆ. ಆದರೂ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕಪ್ಪ ಅಂದರೆ ಒಬ್ಬ ಎಲ್ಲರೂ ಮಾತಾಡ್ದಾಗೆ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಯಾವುದೇ ಅಧಿಕಾರ ಆಗಲಿ, ರಾಜಕಾರಣಿಗೆ ಆಗಲಿ ಅಥವಾ ಇವ್ರಿಗೆ ನಮ್ಮ ಆ, ಅಂತರಗಳು ಜಾಸ್ತಿ ಇರುತ್ತೆ. ರಾಜಕಾರಣಿಗಳು ಐದು ವರ್ಷ ಇರುತ್ತೆ, ಇವ್ರಿಗೆ ಅರವತ್ತು ವರ್ಷ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಶಾಶ್ವತವಾಗಿಲ್ಲದ ಅಧಿಕಾರವನ್ನ ಶಾಶ್ವತ ಮಾಡ್ಕೊಳ್ಳೋ ಅಂಥದ್ದು ಅವರು ಮಾಡುವಂತಹ ಕೆಲಸ ಅಂತ ನನ್ನ ಭಾವನೆ. ಯಾಕೆ?
ಅಭಿನಂದನೆ ಸ್ವೀಕರಿಸಿ ತಹಶೀಲ್ದಾರ್ ಎಂ ಮಮತಾ ಮಾತನಾಡಿ, ನಾನು ಇದ್ದಷ್ಟು ಈ ಎರಡು ವರ್ಷದಲ್ಲಿ ನಿಷ್ಠೆಯಾಗಿ ದಕ್ಷತೆಯಿಂದ ಕರ್ತವ್ಯ ನಿರ್ವಹಿಸಿ ಪ್ರಾಮಾಣಿಕ ಸೇವೆ ಸಲ್ಲಿಸಿ ನ್ಯಾಯ ಒದಗಿಸಿದ್ದೇನೆ. ಬೇಲೂರು ತಾಲೂಕಿನ ಎಲ್ಲ ಜನರ ಪ್ರೀತಿ ಹಾಗೂ ಗೌರವ ಪಡೆದುಕೊಂಡಿದ್ದೇನೆ. ಬಡವರ ಪರವಾಗಿ ನ್ಯಾಯ ಹಾಗೂ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಿದ ತೃಪ್ತಿ ನನಗೆ ಸಿಕ್ಕಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿ ಎಂದರು.
ಹುದ್ದೆಗೆ ಮಾತ್ರ ವರ್ಗಾವಣೆ ಆಗಿದೆ, ಆದರೆ ನಿಮ್ಮ ಪ್ರೀತಿ ಅಭಿಮಾನಿಗಳಿಗೆ ಯಾವತ್ತೂ ವರ್ಗಾವಣೆ ಇಲ್ಲ, ಅದು ನಿರಂತರವಾಗಿರುತ್ತೆ. ನಾನು ಇಲ್ಲಿಂದ ಹೋದ್ಮೇಲೂ ಕೂಡ ನೀವು ತೋರಿಸಿರುವಂತಹ ಪ್ರೀತಿ ಅಭಿಮಾನಿಗಳು ನನ್ನ ಜೊತೆ ಇರುತ್ತೆ. ಯಾವಾಗಲೂ ನನ್ನ ಸೇವೆಯಲ್ಲಿ ಈ ಎರಡು ವರ್ಷ ನಾಲ್ಕು ತಿಂಗಳು ಏನು ಕೆಲಸ ಮಾಡಿದ್ರೆ ಅದು ತುಂಬಾ ನೆನಪಲ್ಲಿ ಉಳಿಯುತ್ತೆ. ಚುನಾವಣೆಗೆ ಬಂದಾಗ ನಾನು ಎಲ್ಲೋ ತುಂಬಾ ದೂರ ದೂರ ಅಂತ ಬಂದಾಗ ಬರೀ ಒಂದೇ ತಿಂಗಳಲ್ಲಿ ನಾನು ಈ ಊರಿನ ಜನತೆ ಜೊತೆಗೆ, ಅಂದ್ರೆ ನನ್ಗೇನೋ ಗೊತ್ತಿದೆ, ಇಲ್ಲ ಈ ಊರಲ್ಲಿ ಮೊದಲೇ ನಾನು ಕೆಲಸ ಮಾಡಿದ್ದೀನಿ ಅನ್ನೋ ಫೀಲ್ ಇತ್ತು. ನಾನು ಎಷ್ಟೋ ಲೆಕ್ಚರ್ಸ್ಗಳ ಜೊತೆ ಇದನ್ನ ಹೇಳ್ಕೊಂಡಿದ್ದೀನಿ. ನನಗೆ ಹೊಸದು, ಹೊಸ ತಾಲೂಕು, ಈ ಹೊಸ ತಾಲೂಕು ಅರ್ಥ ಮಾಡ್ಕೊಳ್ಳೋಕೆ ಸಮಯ ಬೇಕು ಅಂತ ಅನಿಸ್ಲೇ ಇಲ್ಲ. ತುಂಬಾ ಬೇಗ ಹತ್ರ ಆದೆ ತಾಲೂಕಿಗೆ. ಹಾಗಾಗಿ ಜೊತೆಗೆ ಸರ್ ಬೆಂಬಲ ಜೊತೆಗೆ ನಾನು ಆ ಕೆಲಸ ಮಾಡೋದಕ್ಕೆ ಒಂದಷ್ಟು ಆ, ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ನನಗೆ ಸಹಕಾರ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಅಧ್ಯಕ್ಷ ಬಳ್ಳೂರು ಉಮೇಶ್, ಕಾಂಗ್ರೆಸ್ ಮುಖಂಡ ಬಿಎಂ ಸಂತೋಷ್, ಬಿಎಸ್ಪಿ ರಾಜ್ಯ ಘಟಕದ ಉಪಾಧ್ಯಕ್ಷ ಗಂಗಾಧರ್ ಬಹುಜನ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಶೇಖರ್, ಜಿಲ್ಲಾ ಘಟಕದ ಉಪಾಧ್ಯಕ್ಷ ಸೀತಾರಾಮ್, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಕುಮಾರ್, ಹರೀಶ್, ದಲಿತ ಮುಖಂಡ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. Ganesh, TV forty six news Kannada, Belur.